ವರ ಸ್ವಾಮಿಲ್ಡ ಕೊರ್ಲೆಗೆ ಅವರ ತೂಲೆ ಪೂರ ವರ ಒಟ್ಟು ಉಂತ್ಲೆ.
ಪುರುಷಾರ್ಥಗಳು, ಚತುರ್ವಿಧ ಪುರುಷಾರ್ಥಗಳು ಒಂದುಂಡು. ಐತೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಸುರೂಟು ಬತ್ತದು ಒಂದುದನೆ ಧರ್ಮ ಇನ್ಪಿನ, ಐದು ಬೊಕ್ಕ ಅರ್ಥ, ಕಾಮ, ಮೋಕ್ಷ. ಧರ್ಮ ಯುಕ್ತವಾದಿತ್ತನ ಅರ್ಥವು ಅಪಾಯ ಇಜ್ಜಿ, ಧರ್ಮಯುಕ್ತವಾಯಿನಂಚಿನ ಕಾಮವುಗಳ ಅಪಾಯ ಇಜ್ಜಿ. ಅಪಗ ಅರ್ಥ ಕಾಮಗಳ ನಡುಟು ಬಿಡುದು, ಧರ್ಮ ಬೊಕ್ಕ ಮೋಕ್ಷ ಅಂಚಿಂಚಿ ಹಿಡಿದು ನಡುಟು ನೇನು ಗುಡಿಯೆ. ಅಪಗ ಧರ್ಮಯುಕ್ತವಾದ ನೇನು ಬಳಕೆ ಮಾಡ್ತಾರ ನಾಲ್ನೇದವು ತಾನಾದ ಸಿದ್ಧ ಆಪುಂಡು, ವೈ ನಾಡುಂದಿಜ್ಜಿ ಅಂತ ಐತ ಅರ್ಥ.
ಇನಿ ಮಾತ ತೂಪೇರು ಅರ್ಥ ಪಂಡ್ಬಿಟ್ಟಿಗೆ ಅರ್ಥ ವ್ಯವಸ್ಥೆಗೆ ಚಾಣಕ್ಯ ಇನ್ಪಿನ ಒಂಜಿ ಕೌಟಿಲ್ಯ ಅಂದ್ರ ಪುದರುಂಡು. ವ್ಯವಸ್ಥೆಗೆ ಸರಿಯಾದ ಮಾರ್ಗದರ್ಶನ ಕೊಡ್ಪುನಂಚಿನ ಐಕ್ ಅರ್ಥಶಾಸ್ತ್ರ ಒಂದೇ ಪುದರುಂಡು. ಇಂಚನೆ ಅರ್ಥಲೇನು ಅನುಕೂಲ ಮಂತುವ ಇನ್ಪಿನ ವಿಷಯ ತೆರಿಪಾದೆ. ಈಬಲ ನಮ್ಮ ಬದುಕಿನ ನಮ್ಮ ತೂವಡೆನ ದಾದನ್ ಕೇಂಡ ನೆಮ್ಮದಿ ಬೋರ್ಡು ನಮ್ಮ ತೂಪ ನಮ್ಮ ನೆಮ್ಮದಿ ಬೋಡು, ಶಾಂತಿ ಬೋಡು, ನೆನಂಜಿ ಬೋಡು. ಅರ್ಥೊಡ್ದೆ ಮಾತಲ ಶಾಂತಿ ನೆಮ್ಮದಿ ತಿಕ್ಕೆರೆ ಸಾಧ್ಯತೆ ಇಜ್ಜಿ. ಐನ ಬಳಕೆ ಮನ್ಪುನಂತರ ರೀತಿರ್ದ ಒತ್ತಿಕೆರೆಗೆ ಸಾಧ್ಯತೆ ಉಂಟು. ಪಣವು ಇಂಪಿನವು ಸಂಪತ್ತು ಇಂಪಿನವು ಉಂತು ನಲ್ಪ ಉಂತು ನವತ್ತು ಅವು ಚಲನೆ ಇತ್ತು ನಾನು ಪಣ್ಪೇರು ಚಲನಶೀಲವಾದುದು. ಅದೇ ಚಲನಶೀಲೆಗೆ ಐಕ್ ನೊನಂಜಿ ಗೆರೆ ಉಂಡು ಕಿಂಡ ಧರ್ಮ ಇಂಪಿನವು ಅವಳ ಚಲನಶೀಲವಾಯಿನವು. ನಮ್ಮನ್ನು ನಡಪವನೇ ಧರ್ಮ, ಧರ್ಮದಂತೆ ನಡೆಯುವುದು. ಇನಿ ಈ ಸಭೆಟ್ಟು ಈ ಲೇಸಿದ ರಡ್ಡು ಜನ ರಾಮೇರ್ನಕ್ಲು ಒಂಜಿ ಶಾಂತರಾಮ ಇರುಳ್ಳೇರು, ನನ್ನ ಈ ಮೈಟ್ ಬೋನಾವಿ ಆರ್ಲ ರಾಮೇರ್ಲು ಒಳ್ಳೆ ಬೋನಾಳಿ ರಾಮ ರಡ್ಡು ರಾಮ. ಅಷ್ಟಮಿದ ಬಗೆಟ್ಟು ಒಂಜಾತಿ ವಿಚಾರಗಳೇನು ಒಂದು ಕೃಷ್ಣ ಲೀಲೋತ್ಸವ ನಡಪಾಯನಂಚಿನ ಪುಣ್ಯಕಾಲ ಕೃಷ್ಣದೇವನ ಸಂದೇಶವು ಬದುಕದ ಸಾರ ಉಂಡು ಒಂದೇ. ಬದುಕದ ಸಾರ ಅನ್ಪಂಡ ಕೃಷ್ಣನ ಬದುಕು, ಕೃಷ್ಣನ ಸಂದೇಶ ಅನ್ಪಂಡ ಬದುಕದ ಸಂದೇಶ. ನಿಜ ಅರ್ಥಳು ಇನಿ ಮಾತೆಟ್ಟೆ ಸಂಭ್ರಮ ಪುನಂಚಿನ ಸಮಯ ಅಂದು ನಮ್ಮ ಇನಿ ಮಾತೆಟ್ಲ ಒಂಜಾತ ನಮ್ಮ ಕಣ್ಣರದ್ದು ತೂಡೈನ ಓಡು ಒಂದು ಕೆಂಡ ದೇಶಡು ಮಾತ ಆಪುನಂಚಿನ ಕೆಲವು ಬೇತೆ ಬೇತೆ ದೇಶಡ್ಲ ನಮ್ಮ ತೂಪ ಒಂಜಾತ ತಾಯಿಗೊಂದು ಮಾತ ನಡ್ತೊಂದು ಇಂಚ ಅಂದ್ ಕೆಂಡ ಧರ್ಮ ಶಬ್ದದ ಕೊರತೆ ಉಂಡು ಅಂತ ತೋಜು. ಧರ್ಮ ಪಣ್ಣಗ ಜಾತಿ ಮತಕ್ಕೂ ಮಾತ್ರ ಸೀಮಿತ ಅತ್ತಿ, ಬದುಕಿಗೆ ಸೀಮಿತವಾದ ವಿಷಯ, ವಿಶ್ವಕ್ಕೂ ಸೀಮಿತವಾದ ವಿಷಯ. ಐಕ್ ಪಣ್ಪೇರಿ ಭಗವದ್ಗೀತೆ ನಾವು ವಿಶ್ವಮಾನ್ಯ ಅನ್ನ ಮತ ಕೊಂಡಾಡ್ದೇವೆ. ತಾಯಿಗೆ ಭಗವದ್ಗೀತೆಯನ್ನು ವಿಶ್ವಮಾನ್ಯ ಅಂತ ಕೊಂಡಾಡ್ದೇವೆ ಪಂಡ ಬದುಕದ ಸಾರ ಐಟು ಉಂಡು, ಐಕ್ ವಿಶ್ವಮಾನ್ಯ ವಿಶ್ವವಂದ್ಯ ಅಂದ್ರೆ ಪಂಡ ತಪ್ಪಾಮನ್. ಕೃಷ್ಣದೇವರ ಬದುಕದೆ ಆ ಲಡೈದ ಕಲಟು ಕೊರ್ನಂಚಿನ ಸಂದೇಶ ಓಂಡ ಅವು ಭಗವದ್ಗೀತೆ ಎಂದು ಬರ್ತದೆ. ಎಲ್ಲಕ್ಕಿನ್ನು ಈ ವ್ಯವಸ್ಥೆ ದಾಯೆ ಅರ್ಥವ್ಯವಸ್ಥೆ ದಾಯಂದಿಕೆಯಿಂದ ಒಂಜಿ ನೆನೊಂಜಿ ಸಮಾಜಮುಖಿ ಅದು ಬಡವರಿಗೆ ಒಂಜಾತ ಕೊಡ್ತಂಚಿನ ಸೇವೆಗೂ ಒಡ್ಡುದು ನಂಚಿನ ಸಂಸ್ಥೆ ಪಂಡ ಈ ಸಹಕಾರಿ ಸಂಘ ಮೂಜಿ ಜಿಲ್ಲೆಡು ಒಂಜಾತ ಬದುಕುಂಡು. ಅಂಡ ಐಕ್ ಪೂರಕವಾದ ಕೊಡ್ತಿನಂಚಿನ ಪಣದ ವ್ಯವಸ್ಥೆ ಒಲ್ತು ಬರ್ಪುಂಡು ಈ ಸಹಕಾರಿ ನಿಯಮ ಅವು ಬರೋದು, ಅವು ವ್ಯವಸ್ಥಿತವಾದ ನಡಪೋಡು.
ಕ್ಷೇತ್ರದ ಇರುವನೇ ಶಾಖೆ ಈ ಭಾಗೋಳಿನ ಉದ್ಘಾಟನೆ ಉದ್ಘಾಟನೆ ಆತನದ ಮಣ್ಣ ಖಂಡಿತವಾದ ಕಿನ್ನಿಗೋಳಿದ ಅಭಿವೃದ್ಧಿ ಆಪನ ಒಂದು ಸಂಕೇತ ಅಂದು ಬಂದ ಎನ್ನ ಸಂದರ್ಭ ಪಣಿಯರೆ ಅಪೇಕ್ಷೆ ಮಲ್ಪೆ. ಇಲ್ಲಿ ಒಡಿಯೂರು ಸ್ವಾಮಿಲ್ನ ಸೇವೆ ಎಂದು ಬರಂಡ ನಿಜವಾದಲ ಆರು ತುಳುಕು ಮಲ್ಪನಂಚಿನ ಕೆಲಸ ಪೆರೆಯು, ಆರು ಗ್ರಾಮಾಭಿವೃದ್ಧಿಗೆ ಗ್ರಾಮದ ಜನಪ್ರಿಯ ಮಲ್ಪನಂಚಿನ ಕೆಲಸ ಅದು ಪೆರೆ ನಿಜವಾದಲ ಅವು ಶ್ಲಾಘನೀಯ. ಖಾಲಿ ಮಠಕ್ಕೂ ಅದನ್ನ ಒಡಿಯೂರು ಕ್ಷೇತ್ರಕ್ಕೂ ಮಾತ್ರ ಅಲ್ಲ, ಒಡಿಯೂರು ಕ್ಷೇತ್ರದ್ದು ಇಡೀ ನಮ್ಮ ಹೆಚ್ಚು ಕಡಿಮೆ ಪನ್ಪುನಂದಾಂಡ ನಮ್ಮ ದೇಶದ ಮೂಲೆ ಮೂಲೆಯಲ್ಲಿ ಆರ ಮಲ್ಪನಂಚಿನ ಕೆಲಸ ನಿಂತು ಜನಕ್ಲೆಗೆ ಐಟ್ ಪ್ರಯೋಜನ ಆತಂದ್ರೆ. ಇನಿ ದಕ್ಷಿಣ ಕನ್ನಡ ಜಿಲ್ಲೆಗೂ, ಉಡುಪಿ ಜಿಲ್ಲೆಗೂ, ಕಾಸರಗೋಡು ಜಿಲ್ಲೆಗೂ ಈ ಭಾಗಗಳು ಗ್ರಾಮ ವಿಕಾಸದ ಮುಖಾಂತರ ಬೇತೆ ಬೇತೆ ರೀತಿಯಲ್ಲಿ ಅರ್ನ ಈ ಒಂಜಿ ಸೇವೆ ನಿಜವಾಗ್ಲ ನಂಗೆ ಮಾತೆರೆಗ್ಲ ಪುಣ್ಯ ಅಂತ ಪನ್ಪುನವನ್ನ ಈ ಸಂದರ್ಭದಲ್ಲಿ ಪನೊಂದು, ಪೂಜ್ಯ ಸ್ವಾಮಿಲು ನನಾತ್ ಗ್ರಾಮ ವಿಕಾಸದ ಮುಖಾಂತರ ಅದು ಪೆರೆ, ವರ್ಣ ಕ್ಷೇತ್ರದ ಮುಖಾಂತರ ಅದು ಪೆರೆ ಜನಕ್ಲೆಗೆ ಎಡ್ಡೆ ರೀತಿಯ ಸೇವೆ ಮಲ್ಪನಂಚಿನ ಯೋಗ ಭಾಗ್ಯನ ದೇವರಿಗೆ ಕರುಣಿಸೋಡು.
ಒಂಜಿ ಸದಸ್ಯೆ ಯಾನೊಂಜಿ ಭಕ್ತೆ. ಸ್ವಾಮಿಲು ಸುರುಕ್ ಬೊಂಬಾಯಿ ಬನ್ನಾಲ ಎಂಕುಲು ಏತೋ ವರ್ಷ ದುಂಬು ಅರ್ನೊಟ್ಟು ಎಂಕುಲು ಇತ್ತಿನಕುಲು. ಇತ್ತೆಲ ಉಲ್ಲ, ಇತ್ತೆಲ ಕ್ಷೇತ್ರ ಮಿತ್ತ್ ಅಪಾರ ಭಕ್ತಿ ಉಂಡು. ಧರ್ಮದೊಟ್ಟು ಇತ್ತ ಪಂಡೇರ್ ಸ್ವಾಮಿಲು ಧರ್ಮದೊಟ್ಟು ಅರ್ಥ ಬೋರ್ಡ್ ಉಂಡು, ಖಂಡಿತ ಬೋರ್ಡ್. ಅರ್ಥ ಕೇಳ ಊಲ ವಾ ಧರ್ಮ ನಡಪರ ಸಾಧ್ಯ. ಅರ್ಥ ವ್ಯವಸ್ಥೆ ಸಮ ಉಂಡು ಧರ್ಮಲ ನಡಪು. ಖಾಲಿ ಧರ್ಮನೇ ಕೊಟ್ಟೊಂದು ಜೀವನ ಬೋರ ಸಾಧ್ಯ. ಸ್ವಾಮಿ ಬಾರಿ ಶೋಕ್ ಪಂಡೇರ್, ಯಾನ್ ಹೆಚ್ಚು ಬರ್ತಾರೆ ಪೋಪುಜಿ. ಹಿಂಗೆ ಭಾರಿ ಸಂತೋಷ ಬಂದಾಗ ಕಿನ್ನಿಗೋಳಿಗೆ ಒಡಿಯೂರು ಕ್ಷೇತ್ರದ ಸಹಕಾರಿ ಸಂಸ್ಥೆ ಬೈದು ಬಂದಾಗ ಭಾರಿ ಸಂತೋಷ. ದಾಯಕ ಬಂದ ಎಂಕಲ ಊರ್ದಾಗಲಿ ಒಂಜಿ ಕೆಲಸ ತಿಕ್ಕೊಂಡು, ಎಂಕಲ ಊರ್ದ ಮೆಂಬರ್ಸ್ ನಗಲಿ ಪೂರ ಐತ ಪ್ರಯೋಜನ ತಿಕ್ಕೋಡು. ಬೊಕ್ಕ ಖಂಡಿತ ಈ ಸಂಸ್ಥೆ ಶೈಲ ಅಕ್ಕ ಒಂದೇ ಮೂಲು ಮೂಲು ಕ್ರಿಶ್ಚಿಯನ್ ಏರಿಯಾ, ದುಡ್ಡು ಬಾರಿ ಮುಂದೆ ಎಕರೆ ಬಂದೆ ಅಂಚನ ಕ್ರಿಶ್ಚಿಯನ್ ಮಾತ್ರ ಸಹಕಾರ ಕೊರಿಯರ್ನಲ್ಲ ಒಂದು ಬಾರಿ ಗಟ್ಟಿ ಆಪುಂಡು. ಬಾಕಿದಕ್ಲು ಮಾತ್ರ ಕೊರ್ಪ, ಎಂಕುಲು ಮಾತೆಲ್ಲ ಎಂಕುಲಂತೂ ಉಲ್ಲನೆ ಮಾತಾ ಪೊರ್ಲುಡು ನಡಪಾಡು, ದೇವರು ಮಾತ್ರ ನಿಧಾನ ಮಲ್ಪಾಡು. ಸ್ವಾಮಿ ಇಲ್ಲ ಮಾತಾಡ ಎಲ್ಲ ಭಾರಿ ದೂರ ಒಡಿಯೂರು ಬೈದೇರು. ಯಾಕಂದ್ರೆ ಎಂಕೋಡೆ ಪಂಡೆ ಸುರೇಶ್ ಬರ್ತದೆ ಫೋನುಡೆ ಬನ್ನಿ ಬ ಇಲ್ಲ ಎಲ್ಲ ಬೈದರಿಗೆ ಅನಿಸ್ತಿಜಿ. ಹಿಂಗೆ ಭಾರಿ ಸಂತೋಷ. ಸ್ವಾಮಿ ಬರ್ತೀರ ನಮ್ಮ ಊರು ಇತ್ತು ಸ್ವಾಮಿಲೆಲ್ಲ ಮಾತಾಡೋದು ತಿಕ್ಕೋಡಿ.
ಎನ್ನ ಜೀವನ ಪ್ರಾಥಮಿಕ ಹಂತಡು ಎಂಕ್ ಗೌರವಾರ್ಪಣೆ ಮಲ್ತಿರ್ತಾನೆ, ಸನ್ಮಾನ ಮಲ್ತಿರ ಸಾಹಿತ್ಯ ಒಡಿಯೂರು ಶ್ರೀ ಕ್ಷೇತ್ರದ ಬಂಡ್ರೆಗ್ ಬರ್ತಿದ್ದಾನೆ. ಹೆಚ್ಚಿನ ಮಾತ್ರ ಅಂತಂದ್ರೆ ಮೂರ್ತದ ಬರ್ಪೆ ಎಂಜಿನ ಪೋರ್ಟ್ ಕಾರ್ದ ವ್ಯವಸ್ಥೆ, ಐದು ಸಾವಿರ ಪಣಂ, ಬಂಗಾರದ ಉಂಗುರ ಪಾಡ್ದು ಸಾಹಿತ್ಯದ ಕ್ಷೇತ್ರಕ್ಕೆ ಬಂದಿದೆ. ಅದು ಗೌರವಾರ್ಪಣೆ ನಿಮಿತ್ತ ಅವರು ಅಭಿನಂದನಾ ಪತ್ರವನ್ನು ಕೊಟ್ಟರೆ ಸ್ವಾಮೀಜಿ ಆಶೀರ್ವಾದ ಎಂಕ್ಲೆ ಭಾರಿ ಪ್ರೇರಣೆ ಕೊಟ್ಟು ಬಂದ್ರೆ ಇಷ್ಟು ಬರೋದಿಲ್ಲ. ಕಿನ್ನಿಗೋಳಿ ಈ ಗ್ರಾಮದ ಬಗ್ಗೆ ಸಂತೋಷವನ್ನು ಕೇಳಿದರು. ಇರುವತ್ತ ಮೂರು ಬ್ಯಾಂಕ್, ಪದಿನಾರು ಫೈನಾನ್ಸ್ ಇತ್ತಿನ ಒಂದು ಸಂದರ್ಭ ಕೆಲವು ಬ್ಯಾಂಕ್ ಮಾತ್ರ ಮರ್ಜಾಡಿ ಒಂದು ಬ್ಯಾಂಕ್ ಕಡಿಮೆ ಆಗ್ತದೆ. ಈ ಸಂದರ್ಭದ ಒಡಿಯೂದ ಶ್ರೀ ವಿದೇಶ ಸೌಹಾರ್ದ ಸಹಕಾರಿ ಬ್ಯಾಂಕ್ ಕರೆಂಟ್ ಫೋಟಲ ಮಲ್ಲೆಚ್ಚಿ ಬಾರಿ ಎಡ್ಡೆ ರೀತಿಯ ಒಂಜಿ ವಿಷಯ, ಎಡ್ಡೆ ರೀತಿಯ ಅದಕ್ಕೆ ಕೂಡ ಬೆಳಕು ಬರ್ತದೆ. ಖಂಡಿತವಾದ ಒಂದು ಎಡ್ಡೆ ರೀತಿಯ ಮುಂದುವರೆಗೆ ಸಂಶಯ ಬಾರಿ ಸಂತೋಷ ಬಂದಿಲ್ಲ.
ಅವರು ತುಂಬ ಮಸ್ತ್ ಟೈಮ್ ಪೋತೆ ಇತ್ತೆ ಮಸ್ತ್ ಟೈಮ್ ಆಂಡ್ ಆಂಡ ನನ್ನೆಲ್ಲ ಆ ಕ್ಷೇತ್ರ ಬರ್ಪೆ ಅಂದ್ ಪಂಡ್ರೆ ಯಾನ್ ಇಷ್ಟಪಡಪೆ. ನಮಕ್ ಬ್ಯಾಂಕ್ ಬ್ಯಾಂಕ್ ನಮಕ್ ಸಹಕಾರ ಬ್ಯಾಂಕ್ ದಾಯೆಗ್ ಬೋಡುಂದು ಪಂಡಂಡ ನಮಕ್ ಶೇಖರಣೆ ಮಲ್ಪರೆ ಬೊಕ್ಕ ಲೋನ್ ಗೆರ್ಪರೆ ಇಂಚಿನ ವ್ಯವಹಾರ ಮಲ್ಪರೆ ಅಂದ್ ಯಾನ್ ಇಷ್ಟಪಡಪೆ. ಆ ಶೇಖರಣೆ ಅಂದ್ ಪನ್ಪಿನ ಮನುಷ್ಯರ ದತ್ತಂದೆ ಒಂಜಿ ಪಿಜಿನ್ ಸಮೇತ ಶೇಖರಣೆ ಮಲ್ಪುಣದು ಪಂಡ್ರೆ ಇಷ್ಟಪಡಪೆ.
ಕಿನ್ನಿಗೋಳಿದ ಕಿನ್ನಿಗೋಳಿ ಎಂದು ಪನ್ನಾಗ ನಂಗೆ ಪಕ್ಕ ನೆನಪಾಪುಂಡು ಒಂಜಿ ಕಿನ್ನಿಗೋಳಿ ಮರ ಅನ್ನೊಂದು ಬೃಹತ್ತಾದ ಬೆಳೆಯಿನ ಮರ ತಡಿಟ್ ನಮ್ಮ ನಿರೆಲ್ಗಾದ ಪೋಪ. ಅಂಚೆನೆ ಈ ಕಿನ್ನಿಗೋಳಿಡು ಈ ಒಂಜಿ ಆರ್ಥಿಕ ಸಂಸ್ಥೆ ಸ್ಥಾಪನೆ ಆದ ಅಂಚಿನ ಆರ್ಥಿಕ ನಿರೆಲನ್ನು ಮಾತೆರೆಗ್ಲ ಅವು ಆರ್ಥಿಕಡ್ ಐಕ್ ಪೂಜ್ಯ ಗುರುಕುಲ ಪೂರ್ಣ ಅನುಗ್ರಹ ಪಡೆದು ನಾನು ಸುರುಕಾದ ಶುಭ ಹಾರೈಕೆ ಮಲ್ತೊಂದು. ಪೂಜ್ಯ ಗುರುಕುಲ್ ಪಂಡ ವಿಶ್ವ ಮಾನವ ಧರ್ಮದ ಪರಿಕಲ್ಪನೆಡು ತನ್ನ ಕಾರ್ಯನು ಮಲ್ಪುನಾರು. ಶ್ರೀ ಸಂಸ್ಥಾನ ಒಂಜಾತ್ ಧಾರ್ಮಿಕ ಕಾರ್ಯಕ್ರಮದೊಟ್ಟಿಗೂ ಸಾಮಾಜಿಕ ಶೈಕ್ಷಣಿಕವಾದ ಅಂಚನೆ ಆರ್ಥಿಕದೊಟ್ಟಿಗೆ ಸಮಾಜ ಸುದೃಢವಾದ ಬುಳೆಯೋಡು ಪನ್ಪುನಂಚಿನ ನೆಲೆಟ್ ಕಾರ್ಯ ಮಲ್ಪುನ ಶ್ರೀ ಕ್ಷೇತ್ರ ಇನಿ ಮಲ್ಲ ಮಟ್ಟಡು ಬುಳೆಯೊಂದುಂಡು. ಈ ಇರುವನೇ ಶಾಖೆ ಉದ್ಘಾಟನೆ ಆವಡುಂದಾಂಡ ಕಡಿಮೆ ಅವಧಿಡು ಇರುವನೇ ಶಾಖೆ ಉದ್ಘಾಟನೆ ಆತಂಡು. ಬಹುಶಃ ಒಂದು ಪೊರ್ಲುಡು ನಡಪೊಡು ಆಂಡ ನೆತ್ತ ಪಿರವು ಮಾತೆರ್ನಲ ಒಂಜಿ ಎಡ್ಡೆ ಭಾವನೆ ಐನ್ ಪನ್ಪೆರ್ತುಲೆ ಭಾವಶುದ್ಧಿ ಇಂದು ಪನ್ಪೆರ್. ಭಾವಶುದ್ಧಿ ಹಿಡ್ದು ಕಾರ್ಯಸಿದ್ಧಿ ಇಂದು ಪನ್ಪೆರ್. ಮಾತಾಡಲ ಆ ಸದ್ಭಾವನೆ ಇತ್ತು ನಿರ್ದಾವರ ಈ ಒಂಜಿ ಕಾರ್ಯ ಪೊರ್ಲುಡು ನಡತೊಂದೊಂದು ಯಶಸ್ಸಾವೊಂದೊಂದು ಪನ್ನಿರೆ ನಾನು ಸಂತೋಷ ಪಡೆದು.
ನಿಟ್ಟಿನಲ್ಲಿ ಸ್ವಾಮೀಜಿಯವರ ಏನು ಕಲ್ಪನೆ ಇದೆ, ಅದಕ್ಕೆ ಯಾವುದೇ ಒಂದು ಚ್ಯುತಿ ಬರದಂತೆ ನಮ್ಮ ಒಂದು ದಕ್ಷ ಆಡಳಿತ ಮಂಡಳಿಯವರೆಲ್ಲ ಸೇರಿಕೊಂಡು ನಾವೊಂದು ಈ ಒಂದು ಕೆಲಸವನ್ನು ಸೇವಾ ರೂಪವಾಗಿ ಮಾಡ್ತಿದ್ದೇವೆ. ಇದು ಸೀತಾರಾಮ್ ಶೆಟ್ಟರು, ಯಾಕೆಂದ್ರೆ ಅವರ ಮಕ್ಕಳು ಡಾಕ್ಟರ್ ಕಿಶೋರ್ ಶೆಟ್ಟಿ ಅವರೆಲ್ಲ ನಮ್ಮ ಹತ್ತು ಹದಿನೈದು ವರ್ಷದಿಂದ ನಮ್ಮ ನಾವು ನಮ್ಮ ಅನ್ನದಾತರಾಗಿದ್ದಾರೆ. ಯಾಕಂದ್ರೆ ನಮ್ಮ ಬಿಸ್ನೆಸ್ ಅಲ್ಲಿ ಅವರು ನಮ್ಮ ಚಿಟ್ಫಂಡಲ್ಲಿ ಅವರು ಇದ್ದ ಮೊದಲಿಂದ ಇದ್ದವರು, ನಮ್ಮ ಜಿ ಆರ್ ಶೆಟ್ಟರ ರಿಲೇಷನ್ ಕೂಡ ಹೌದು. ಆ ನಿಟ್ಟಿನಲ್ಲಿ ಅವರು ಇಲ್ಲಿ ಮಾತಾಡಿದಾಗ ನಾನು ನಿಮಗೆ ಒಳ್ಳೆಯ ಒಂದು ಪ್ಲೇಸನ್ನು ಮಾಡಿ ಕೊಡ್ತೇನೆ ಅಂತೇಳಿ ಹೊಸ ಕಟ್ಟಡದಲ್ಲಿ ಯಾವುದೂ ಕೆಲಸ ಆಗಿರಲಿಲ್ಲ, ಎಲ್ಲವನ್ನು ಮಾಡಿ ಹದಿನೈದು ದಿವಸದಲ್ಲಿ ಸ್ವಾಮೀಜಿಯವರು ನಮಗೆ ಡೇಟ್ ಕೊಟ್ಟರು, ದಿನಾಂಕವನ್ನು ಕೊಟ್ಟರು. ಅಂದರೆ ಮೌಂಟ್ ಇದ್ದ ಕಾರಣ ಒಂದು ಈ ತಿಂಗಳಲ್ಲಿ ಮಾಡಬೇಕಿಲ್ಲ, ಅಂದರೆ ಅಕ್ಟೋಬರ್ ನಂತರ ಮಾಡಬೇಕಂತ ಹೇಳಿದರು. ಆದರೆ ಡಾಕ್ಟರ್ ಅವರು ಕಿಶೋರಣ್ಣನವರು ರಾತ್ರಿ ಹಗಲು ನಿಂತುಕೊಂಡು ಎಲ್ಲ ಕೆಲಸವನ್ನು ಮಾಡಿಕೊಂಡು, ಅಂದರೆ ಒಬ್ಬರು ಡಾಕ್ಟರ್ ಆಗಿ ಅಲ್ಲಿ ಅವರು ಸಿಕ್ಕಾಪಟ್ಟೆ ಬಿಸಿ. ನಾವಲ್ಲಿ ಹೋಗುವಾಗ ಒಂದು.